ಎಲ್ಲರಿಗೂ ನಮಸ್ಕಾರ. Snehanuraga YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೋಡಿ, ನಮ್ಮ ಮಲೆನಾಡಿನಲ್ಲಿ ಯಾವ ರೀತಿಯಾಗಿ ಮಳೆ ಬರ್ತಾ ಇದೆ ಅಂತ. ಈ ಬಾರಿಯಂತೂ ಇಲ್ಲಿ ವಿಪರೀತ ಮಳೆ. ಇದು ಗುಡ್ಡಗಾಡು ಪ್ರದೇಶ ಆಗಿರೋದ್ರಿಂದ ನೀರೆಲ್ಲ ಹರಿದು ಹೋಗ್ಬಿಡತ್ತೆ. ಅದೇ ಈ ರೀತಿಯಾಗಿ ಮಳೆ ಏನಾದರೂ ಬೆಂಗಳೂರಲ್ಲಿ ಬಂತು ಅಂತಂದರೆ ಬೆಂಗಳೂರೇ ಮುಳುಗೋಗತ್ತೆ ಅನಿಸುತ್ತೆ ಅಲ್ವಾ? ನಮ್ಮ ಮಲೆನಾಡಿನ ಮಳೆಯ ನೋಟವನ್ನು ನೋಡೋಣ ಬನ್ನಿ. ಇಷ್ಟು ಜೋರಾದ ಮಳೆ, ಚುಮು ಚುಮು ಚಳಿಗೆ ಬಿಸಿ ಬಿಸಿಯಾಗಿ ಫಿಲ್ಟರ್ ಕಾಫಿ ಕುಡಿಬೇಕು ಅಂತ ಅನಿಸ್ತಾ ಇತ್ತು. ಬನ್ನಿ, ಅಮ್ಮ ಫಿಲ್ಟರ್ ಕಾಫಿ ಹೇಗೆ ಮಾಡಿದ್ರು ಅಂತ ನೋಡ್ಕೊಂಬರೋಣ. ನೋಡಿ, ಇಲ್ಲಿ ಡಿಕಾಕ್ಷನ್ ಮಾಡೋಕ್ಕೆ ನೀರನ್ನು ಕುದಿಯಲು ಇಟ್ಟಿದ್ದಾರೆ. ಈಗ ಕಾಫಿ ಫಿಲ್ಟರ್ಗೆ ಕಾಫಿ ಪುಡಿನ ಹಾಕೊಳ್ತಾ ಇದ್ದಾರೆ. ಈಗ ಕಾಫಿ ಪುಡಿಯ ಮೇಲೆ ಕುದೀತಿರುವಂಥ ನೀರನ್ನು ಹಾಕೊಳ್ಳೋಣ. ಹಾಕಿದ ಮೇಲೆ ಮುಚ್ಚಳ ಮುಚ್ಚಿ ಈ ರೀತಿಯಾಗಿ ಒಂದೆರಡು ಸತಿ ಟ್ಯಾಪ್ ಮಾಡಬೇಕು. ಕಾಫಿ ಕೆಟಲಲ್ಲಿ ಹಾಲನ್ನು ಹಾಕ್ಕೊಂಡು ಹಾಲನ್ನು ಕಾಯಕ್ಕಿಟ್ಟು ಅದಕ್ಕೆ ಸಕ್ಕರೆಯನ್ನು ಹಾಕ್ಕೊಂಡು ತಯಾರಾದ ಕಾಫಿ ಡಿಕಾಕ್ಷನನ್ನು ಕಾದ ಹಾಲಿಗೆ ಹಾಕಿ ಲೋಟಕ್ಕೆ ಈ ರೀತಿಯಾಗಿ ನೊರೆ ನೊರೆ ಬರೋಂಗೆ ಹಾಕ್ಕೊಂಡ್ರೆ ನಮ್ಮ ಕಾಫಿ ತಯಾರಾಗತ್ತೆ. ಇವತ್ತಿನ ವಿಡಿಯೋದಲ್ಲಿ ಅವರೆಕಾಳಿನ ಪದಾರ್ಥ ಹೇಗೆ ಮಾಡೋದು ಹಾಗೆ ಅಕ್ಕಿ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡ್ತಾ ಇದ್ದೀವಿ. ಮೊದಲಿಗೆ ಅವರೆಕಾಳನ್ನು ಒಂದು 6 ಗಂಟೆಗಳ ಕಾಲ ನೀರಲ್ಲಿ ನೆನೆಸಿಟ್ಕೊಂಡು ನಂತರ ನೀರಿಂದ ತೆಗೆದು ಈ ರೀತಿಯಾಗಿ ಸಿಪ್ಪೆ ತೆಗೆದು ಇಟ್ಕೊಳ್ತಾ ಇದ್ದೀನಿ. ನೋಡಿ, ಹಿತ್ಕವರೇನ ಮಾಡ್ತಾ ಇದ್ದೀವಿ ನಾವು. ಬನ್ನಿ, ಇವಾಗ ಅವರೆಕಾಳಿನ ಪದಾರ್ಥ ಮಾಡೋದು ಹೇಗೆ ಹಾಗೆ ಅದಕ್ಕೆ ಏನೆಲ್ಲ ಬೇಕು ಅಂತ ನೋಡೋಣ. ಒಂದೆರಡು ಈರುಳ್ಳಿ ತಗೊಂಡಿದ್ದೀನಿ, 6ರಿಂದ 7 ಮೆಣಸಿನ್ಕಾಯಿ ಹಾಗೂ 4ರಿಂದ 5 ಎಸಳು ಬೆಳ್ಳುಳ್ಳಿನ ನೀರಲ್ಲಿ ಚೆನ್ನಾಗಿ ತೊಳ್ಕೊಬೇಕು. ನಂತರ ಈ ರೀತಿಯಾಗಿ ಈರುಳ್ಳಿನ ದೊಡ್ಡ ದೊಡ್ಡದಾಗಿ ಹೆಚ್ಕೊಳ್ಬೇಕು. ಇದು ಹುರಿಯೋದಕ್ಕೆ ಯೂಸ್ ಮಾಡೋದ್ರಿಂದ ನಾವು ಈ ರೀತಿಯಾಗಿ ದೊಡ್ಡದಾಗಿ ಹೆಚ್ಕೊಳ್ಬೋದು.
ನಂತರ ಒಂದು ಬಾಣಲೆಗೆ ಎಣ್ಣೆಯನ್ನು ಹಾಕಿಬಿಟ್ಟು ಅದಕ್ಕೆ ಒಗ್ಗರಣೆ ಹಾಕೊಳ್ಳೋಣ. ಸಾಸಿವೆ, ಜೀರಿಗೆ ಹಾಗೆ ಕರಿಬೇವನ್ನು ಬಳಸ್ಕೊತಾ ಇದ್ದೀವಿ ಅಷ್ಟೇ. ನಂತರ ಹಿತಕಿ ಇಟ್ಕೊಂಡಿರುವಂತಹ ಅವರೆಕಾಳನ್ನು ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಮಸಾಲ ರೆಡಿ ಮಾಡ್ಕೊಳ್ಳೋದಕ್ಕೆ ಮೆಣಸಿನ್ಕಾಯನ್ನು ಫಸ್ಟು ಫ್ರೈ ಮಾಡಬೇಕು ಎಣ್ಣೆ ಹಾಕಿಬಿಟ್ಟು. ಇದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ನೆಕ್ಸ್ಟ್ ಈರುಳ್ಳಿಯನ್ನು ಹಾಕ್ಕೊಳ್ಬೇಕು. ಈರುಳ್ಳಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ನಾವು ಫ್ರೈ ಮಾಡ್ಕೊಳ್ಬೇಕು. ನಂತರ ಒಂದು 5-6 ಎಸಳು ಬೆಳ್ಳುಳ್ಳಿ. ನೋಡಿ, ಇದನ್ನು ಲೋ ಫ್ಲೇಮಲ್ಲೇ ಫ್ರೈ ಮಾಡಿರೋದ್ರಿಂದ ಈ ರೀತಿಯಾಗಿ ಎಷ್ಟು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಇದಕ್ಕೆ ನಂತರ ಕೊತ್ತಂಬರಿ ಬೀಜ ಸ್ವಲ್ಪ, ನಂತರ ಜೀರಿಗೆಯನ್ನು ಹಾಕಬೇಕು. ಆಮೇಲೆ ಸ್ವಲ್ಪ ಗಸಗಸೆಯನ್ನು ಹಾಕಿ ಫ್ರೈ ಮಾಡ್ಕೊಳ್ಳಿ. ಕಾಳು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಿದೆ. ಹೀಗೆ ಒಂದು ತಟ್ಟೆಯಲ್ಲಿ ಮುಚ್ಚಿ ಅದ್ರ ಮೇಲೆ ನೀರನ್ನು ಕುದಿಯೋಕ್ಕಿಟ್ಕೊಳ್ಳಿ. ಈ ನೀರು ಕುದಿಯೋಕ್ಕೆ ಬಂದಮೇಲೆ ಆ ನೀರನ್ನು ತಗೊಂಡು ಅವರೆಕಾಳಿನೊಂದಿಗೆ ಸೇರಿಸಿ ಅದನ್ನು ಕುದಿಯಲು ಬಿಡಬೇಕು. ಆವಾಗ ಅವರೆಕಾಳು ತುಂಬಾ ಚೆನ್ನಾಗಿ ಬೇಯತ್ತೆ. ಆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಕಪ್ಪಷ್ಟು ಕಾಯಿ ತುರಿಯನ್ನು ತಗೊಂಡಿದ್ದೀನಿ. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ನಾನು ಹುರ್ಕೊಂಡಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ ಹಾಗೆ ಮೆಣಸಿನ್ಕಾಯನ್ನು ಕೂಡ ಇದ್ರ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳಿ. ಈಗ ಅವರೆಕಾಳು ಚೆನ್ನಾಗಿ ಬೆಂದಿದೆ ನೋಡಿ. ಈಗ ಖಾರಕ್ಕೆ ಸ್ವಲ್ಪ ಖಾರದ ಪುಡಿಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿಕೊಂಡು ಹಾಕೊಳ್ಳಿ, ಯಾಕೆಂದರೆ ಮೆಣಸಿನ್ಕಾಯನ್ನು ನಾವು ಹಾಕಿರ್ತೀವಿ. ನಂತರ ಚಿಟಿಕೆ ಅರಿಶಿಣ. ಈಗ ನಾವು ರುಬ್ಬಿಟ್ಕೊಂಡ ಮಿಶ್ರಣವನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕು. ನೀರನ್ನು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕೊಳ್ಳಿ. ಈಗ ಸ್ವಲ್ಪ ಮನೆಯಲ್ಲೇ ಮಾಡಿದಂತಹ ಸಾಂಬಾರು ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂತಂದರೆ ಹಾಲು ಹಾಗೆ ಮೊಸರು. ಒಂದು ಸ್ವಲ್ಪ ಹಾಲನ್ನು ಕಾಯಿಸ್ಕೊಂಡು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ನಾವು ಹುಳಿಗೆ ಇಲ್ಲಿ ನಿಂಬೆಹಣ್ಣು ಅಥವಾ ಹುಣಸೆ ಹಣ್ಣನ್ನು ಹಾಕೋದಿಲ್ಲ, ಮೊಸರನ್ನು ಹಾಕ್ತೀವಿ. ಇದಕ್ಕೆ ಒಂದೆರಡು ಸ್ಪೂನಷ್ಟು ಮೊಸರನ್ನು ಸೇರಿಸ್ಕೊಳ್ತಾ ಇದ್ದೀನಿ.
ಹಾಲು ಮತ್ತು ಮೊಸರು ಆ್ಯಡ್ ಮಾಡೋದ್ರಿಂದ ನಮ್ಮ ಅವರೆಕಾಳು ಪದಾರ್ಥದ ಟೇಸ್ಟ್ ತುಂಬಾ ಎನ್ಹ್ಯಾನ್ಸ್ ಆಗತ್ತೆ. ನಂತರ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಲಾಸ್ಟ್ಗೆ. ಈಗ ಇದನ್ನು ಚೆನ್ನಾಗಿ ಕೈಯಾಡಿಸ್ಕೊಳ್ಳಿ. ಒಂದು ಕುದಿ ಬರೋವರೆಗೂ ಕುದಿಸ್ಕೊಳ್ಳಿ. ಅಲ್ಲಿಗೆ ನಮ್ಮ ಅವರೆಕಾಳು ಪದಾರ್ಥ ತಯಾರಾಯಿತು. ಈಗ ಅಕ್ಕಿ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ 1 ಕಪ್ಪಷ್ಟು ಅನ್ನವನ್ನು ತಗೊಂಡು ಅದು ಮುಳುಗೋ ಅಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ತುಪ್ಪವನ್ನು ಕೂಡ ಸೇರಿಸ್ಕೊಳ್ಳೋಣ. ನಂತರ ಇದನ್ನು ಕುದಿಯಲು ಬಿಡಬೇಕು. ಕುದಿಯೋಕ್ಕೆ ಬಂದ ನಂತರ ಇದಕ್ಕೆ ಬೇಕಾದಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಬೇಕು. ಹದವನ್ನು ನೋಡಿಕೊಂಡು ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಅಕ್ಕಿ ಹಿಟ್ಟು ಸ್ವಲ್ಪ ಸಮಯ ನೀರಿನಲ್ಲಿ ಬೆಂದ ನಂತರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಈಗ ಈ ರೀತಿಯಾಗಿ ಕೂಡಿಸಿಟ್ಕೊಂಡಿರೋ ಹಿಟ್ಟನ್ನು ಒಂದು ಹರವಾಣಕ್ಕೆ ಆರಲು ಹಾಕೊಳ್ಳೋಣ. ಹಿಟ್ಟು ಆರಿದ ನಂತರ ಇದನ್ನು ಚೆನ್ನಾಗಿ ನಾದ್ಕೊಳ್ಬೇಕಾಗತ್ತೆ. ಈಗ ಹಿಟ್ಟು ಸಿದ್ಧವಾಗಿದೆ. ಇದರಲ್ಲಿ ಒಂದು ಸ್ವಲ್ಪ ಹಿಟ್ಟನ್ನು ತಗೊಂಡ್ಬಿಟ್ಟು ಈ ರೀತಿಯಾಗಿ ಮತ್ತೆ ನಾದ್ಕೊಳ್ಬೇಕು ಮಣೆ ಮೇಲೆ. ಈಗ ಈ ಹಿಟ್ಟನ್ನು ಬಿಲ್ಲೆಯಾಗಿ ನಾವು ಮಾಡ್ಕೊಳ್ತಾ ಇದ್ದೀವಿ. ಈ ಬಿಲ್ಲೆಯನ್ನು ತಗೊಂಡು ಕೈಯಲ್ಲಿ ಈ ರೀತಿಯಾಗಿ ನೋಡಿ ಹೂವಿನ ಆಕಾರಕ್ಕೆ ಮಾಡಿಕೊಳ್ಬೇಕು ಮೊದಲನೇದಾಗಿ. ನಂತರ ನೀರನ್ನು ಮಣೆಗೆ ಸವರ್ಕೊಂಡು ಈ ರೀತಿಯಾಗಿ ರೊಟ್ಟಿಯನ್ನು ತಟ್ಕೊಳ್ತಾ ಹೋಗಬೇಕು. ಮಣೆಗೆ ಪ್ರತಿ ಬಾರಿಯೂ ನೀರನ್ನು ಈ ರೀತಿಯಾಗಿ ಹಚ್ಕೊಳ್ಬೇಕು. ಆವಾಗ ರೊಟ್ಟಿ ಮಣೆಗೆ ಅಂಟ್ಕೊಳ್ಳೋದಿಲ್ಲ. ಇತ್ತೀಚಿನ ದಿನಗಳಲ್ಲಿ ಈ ರೀತಿಯಾಗಿ ರೊಟ್ಟಿನ ತಟ್ಕೊಳ್ಳೋರು ತುಂಬಾ ಕಡಿಮೆ. ಕೆಲಸ ಬೇಗ ಆಗತ್ತೆ ಅಂತ ಎಲ್ಲರೂ ರೊಟ್ಟಿ ಮಿಷಿನ್ನ ಬಳಕೆ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಅಥೆಂಟಿಕ್ ಸ್ಟೈಲಲ್ಲಿ ರೊಟ್ಟಿಯನ್ನು ತಟ್ಕೊಂಡು ಮಾಡಿಕೊಂಡು ತಿಂದರೆ ಅದರ ರುಚಿನೇ ಬೇರೆ.
ಇದು ನಮ್ಮ ಅಮ್ಮನ ತವರು ಮನೆಯ ರೆಸಿಪಿ. ಚಿಕ್ಕಮಗಳೂರಿನ ಕಡೆಯೆಲ್ಲ ಈ ರೀತಿಯಾಗೇ ರೊಟ್ಟಿಯನ್ನು ಮಾಡ್ಕೊಳ್ತಾರೆ.
ನೋಡಿ, ಈಗ ರೊಟ್ಟಿ ಚಂದ್ರನ ಥರ ಕಾಣ್ತಾ ಇದೆ ಅಲ್ವಾ? ಈಗ ಈ ರೊಟ್ಟಿಯನ್ನು ಕಾದ ಕಬ್ಬಿಣದ ಹಂಚಿನ ಮೇಲೆ ಹಾಕೊಳ್ಳೋಣ. ಈ ರೀತಿಯಾಗಿ ಸೈಡಲ್ಲೆಲ್ಲ ಅದು ಬಿಟ್ಕೊಂಡು ಬರುತ್ತೆ. ಆವಾಗ ಆ ಕಡೆ ಬೆಂದಿದೆ ಅಂತ. ಆಗ ಇದನ್ನು ಮಗ್ಚ್ಕೊಂಡು ಇನ್ನೊಂದು ಕಡೆನೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈ ರೀತಿಯಾಗಿ ಬೆಂದ ರೊಟ್ಟಿಯನ್ನು ಅವರೆಕಾಳಿನ ಪದಾರ್ಥದೊಂದಿಗೆ ಸವಿತಾ ಇದ್ದರೆ ಅದೇ ಸ್ವರ್ಗ. ರೊಟ್ಟಿ ಮತ್ತು ಅವರೆಕಾಳು ಪದಾರ್ಥ ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಧನ್ಯವಾದಗಳು. ಹಾಗೆ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.